ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಚಾರ್ಟ್ನ ಯಾವ ಥರ ಹಾಕೋದು ಅಂತ ನೋಡೋಣ. ಮೊದಲಿಗೆ ಚಾರ್ಟ್ ಅಂದರೆ ಏನು, ಇದು ಯಾವ ಯಾವ ಟೈಮಲ್ಲಿ ನಮಗೆ ಯೂಸ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಇವಾಗ ನೋಡಿ, ನಿಮ್ಮ ಟೀಚರ್ ಏನು ಹೇಳಿದ್ದಾರೆ, ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಆ ಸ್ಟೂಡೆಂಟ್ಸ್ ಆ ಸ್ಟೂಡೆಂಟ್ಸ್ನ ಕನ್ನಡ ಸಬ್ಜೆಕ್ಟ್ಸ್ದು ಮಾರ್ಕ್ಸ್ನ ನೀವೇನು ಮಾಡಿ ಒಂದು ಚಾರ್ಟಲ್ಲಿ ಹಾಕಿ ತೋರಿಸಿ ಅಂತ ಹೇಳಿದ್ದಾರೆ. ಸೊ ಆವಾಗ ಚಾರ್ಟ್ ಯಾವ ಥರ ಕಾಣುತ್ತೆ ಅಂದರೆ ಈ ಥರ ಕಾಣುತ್ತೆ. ಓಕೆ, ಇಲ್ಲಿ ನೋಡಿ, ಕನ್ನಡ ಕನ್ನಡ ಸ ಯಾವ ಸ್ಟೂಡೆಂಟ್ಸು ಕನ್ನಡ ಮಾರ್ಕ್ಸ್ನ ಎಷ್ಟೆಷ್ಟು ತೆಗ್ದಿದ್ದಾರೆ ಅಂತೆ ನಿಮ್ಗೆ ಇದನ್ನು ನೋಡಿದ ತಕ್ಷಣವೇ ಒಂದು ಕ್ಲಾರಿಟಿ ಸಿಗುತ್ತೆ ಅಲ್ವಾ. ನೀವು ಆ ಟೇಬಲ್ ಹಾಕಿ ತೋರಿಸಿದೆ ಅಂದರೆ ಜಸ್ಟ್ ಇವಾಗ ಆವಾಗಲೇ ಇತ್ತು ಈ ಟೇಬಲ್ ನೋಡಿ, ಈ ಟೇಬಲಲ್ಲಿ ತೋರಿಸಿದೆ ಅಂದರೆ ಎಲ್ಲನೂ ಇದೆ, ಇಲ್ಲಿ ಎಲ್ಲ ಸಬ್ಜೆಕ್ಟ್ಸು ಇದೆ. ಅದೇ ನೀವು ಪರ್ಟಿಕ್ಯುಲರಾಗಿ ರಾಜುಂದೇ ಇಷ್ಟು, ರೂಪಾಂದೇ ಇಷ್ಟು ಈ ಥರ ತೋರ್ಸೋಕ್ಕಾಗಲ್ಲ. ಅದೇ ಚಾರ್ಟ್ನ ಹಾಕಿ ತೋರಿಸಿದಾಗ ನಿಮಗೊಂದು ನಿಮ್ಮ ಟೀಚರ್ಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ, ಓ ಇಷ್ಟು ಇಷ್ಟಿಷ್ಟು ಜನ ಮಕ್ಕಳು ಇಷ್ಟಿಷ್ಟು ಮಾರ್ಕ್ಸ್ನ ತೊಗೊಂಡಿದ್ದಾರೆ ಅಂತ. ಇನ್ನೊಂದು, ನಿಮ್ಮ ಇವಾಗ ಯಾರಾದರೂ ಆಫೀಸರ್ಸ್ ಬಂದು ಎರಡು ಮೂರು ವರ್ಷದ್ದು ಮಾರ್ಕ್ಸ್ ಶೀಟ್ ಕೊಡಿ, ನಿಮ್ಮ ಸ್ಕೂಲ್ ರಿಸಲ್ಟ್ ಯಾವ ಥರ ಇದೆ ಅಂತ ಕೇಳಿದಾಗ ನಿಮ್ಮ ಟೀಚರ್ ಏನು ಮಾಡಬೇಕು, ಈ ಥರ ಒಂದು ಚಾರ್ಟ್ನ ಹಾಕಿ ತೋರಿಸಿದಾಗ ಆಫೀಸರ್ಗೂ ಕೂಡ ಏನಾಗುತ್ತೆ, ಒಂದು ಕ್ಲಾರಿಟಿ ಸಿಗುತ್ತೆ. ಹಾಗಾದರೆ ಈ ಚಾರ್ಟ್ನ ನಾವು ಕ್ಯಾಲ್ಕಲ್ಲಿ ಯಾವ ಥರ ಹಾಕೋದು ಅಂತ ನೋಡೋಣ. ಓಕೆ, ಇವಾಗ ನೋಡಿ ಒಂದು ಶೀಟ್ ಕಾಣ್ತಾ ಇದೆ ಅಲ್ವಾ. ಸೊ ಇದಕ್ಕೆ ಏನು ಮಾಡೋಣ, ಇವಾಗ ನಾವು ಚಾರ್ಟ್ನ ಹಾಕೋಣ. ನಿಮ್ಮ ಟೀಚರ್ ಹೇಳಿದರೆ ಜಸ್ಟ್ ಕನ್ನಡ ಮಾರ್ಕ್ಸ್ ಅಷ್ಟೇ ಇವಾಗ ನಾವು ನಿಮಗೆ ತೋರಿಸ್ತಾ ಇರೋದು. ಫಸ್ಟ್ ಏನು ಮಾಡ್ತೀರಾ, ಈ ಥರ ಸ್ಟೂಡೆಂಟ್ಸ್ ನೇಮ್ನ ಸೆಲೆಕ್ಟ್ ಮಾಡ್ತೀರಾ. ಕಂಟ್ರೋಲ್, ನಿಮ್ಮ ಕೀಬೋರ್ಡಲ್ಲಿ ಕಂಟ್ರೋಲ್ ಕೀನ ಹಿಡ್ಕೊಂಡು ಕನ್ನಡ ಮಾರ್ಕ್ಸ್ನ ಏನು ಮಾಡ್ತೀರಾ, ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದಾದಮೇಲೆ ಇಲ್ಲಿ ನಿಮ್ಮ ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಇನ್ಸರ್ಟ್ ಚಾರ್ಟ್ ಅಂತ ಇದೆ ಅಲ್ವಾ, ಸೊ ಇದು ಶಾರ್ಟ್ಕಟ್ಟಲ್ಲಿದೆ. ಸೊ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಇಲ್ಲಿ ನಿಮಗೆ chart type, data range, data series, chart elements ಇದೆ. ಇವು ಫೋರ್ ಸ್ಟೆಪ್ಸ್. ಓಕೆ, ಫಸ್ಟ್ ಒಂದೊಂದೇ ನೋಡ್ತಾ ಹೋಗೋಣ. ಫಸ್ಟ್ಗೆ ನಾವಿವಾಗ ಕಾಲಮ್ ಚಾರ್ಟ್ ಹಾಕ್ತಾ ಇದ್ದೇವೆ. ಸೊ ಇಲ್ಲಿ ನೋಡಿ ಕಾಲಮ್ ಅಂತ ಕಾಣ್ತಾ ಇದೆ ಅಲ್ವಾ, ಇದೇನಿದು ನಾರ್ಮಲ್ಲು, ಇದೇನು ಸ್ಟ್ಯಾಕ್ಡು, ಇದೇನು ಪರ್ಸೆಂಟ್ ಸ್ಟ್ಯಾಕ್ಡ್ ಅಂತ. ಸೊ ನಾವಿವಾಗ ನಾರ್ಮಲ್ ತಗೊಳ್ಳೋಣ. ನಿಮಗೆ ತ್ರೀ ಡಿ ಲುಕ್ ಬೇಕಂತಂದರೆ ಈ ಥರ ಕ್ಲಿಕ್ ಮಾಡಿ, ಅವಾಗ ನೋಡಿ ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದಕ್ಕೆ ತ್ರೀ ಡಿ ಲುಕ್ ಅಂತ ಅಂತಾರೆ. ಸೊ ನಾವಿವಾಗ ಟೂ ಡಿ ಲುಕ್ಕಲ್ಲೇ ಮಾಡೋಣ. ನಾರ್ಮಲ್ ಚಾರ್ಟೇ ತೊಗೊಂಡಿದೆ. ಸೊ ನೆಕ್ಸ್ಟ್ ಅಂತ ಕೊಡಿ. ಆಲ್ರೆಡಿ ನಿಮಗೆ ಡೇಟಾ ರೇಂಜ್ ಯಾವ್ಯಾವ ಸೆಲ್ಗಳನ್ನ ಸೆಲೆಕ್ಟ್ ಮಾಡಿದ್ರೆ ಅಂತ ಬಂದಿದೆ. ಸೊ ನೀವೇನು ಮಾಡ್ತೀರಿ, ಇಲ್ಲೇನು ಎಡಿಟ್ ಮಾಡಬೇಡಿ, ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ಕೂಡ ಏನು ಮಾಡ್ತೀರಾ, ಡಾಟಾ ಸೀರೀಸು ಕೂಡ ನೆಕ್ಸ್ಟ್ ಅಂತ ಕೊಡಿ. ಈಗ ನಿಮ್ಗೆ ಇಲ್ಲಿ ಟೈಟಲ್ ಬರುತ್ತೆ. ಟೈಟಲ್ ಏನಂತ ಕೊಡ್ತೀರಾ, ಸ್ಟೂಡೆಂಟ್ಸ್ ಪರ್ಫಾರ್ಮೆನ್ಸ್ ಅಂತ ಕೊಡಿ. ಓಕೆ, ಸ್ಟೂಡೆಂಟ್ ಪರ್ಫಾರ್ಮೆನ್ಸ್ ಇನ್ ಯಾವ ಸಬ್ಜೆಕ್ಟು, ಕನ್ನಡ ಸಬ್ಜೆಕ್ಟ್ ಅಲ್ವಾ, ಸೊ ಕನ್ನಡ ಸಬ್ಜೆಕ್ಟ್ ಅಂತ ಕೊಡಿ. ಓಕೆ, ಸಬ್ ಟೈಟಲ್ ಏನು ಕೊಡ್ತೀರಾ, ಎಷ್ಟನೇ ಕ್ಲಾಸ್ ಮಕ್ಕಳದಿದು, ನೈನ್ತ್ ಸ್ಟ್ಯಾಂಡರ್ಡ್ ಅಲ್ವಾ, ಸೊ ಏನು ಮಾಡ್ತೀರಾ, ನೈನ್ತ್ ಸ್ಟ್ಯಾಂಡರ್ಡ್ ಅಂತ ಕೊಡಿ. ನೆಕ್ಸ್ಟ್ ಎಕ್ಸ್ ಆಕ್ಸಿಸ್, ನೀವು ಗ್ರಾಫ್ ಎಲ್ಲ ಹಾಕಿದ್ದೀರಾ ಅಲ್ವಾ, so X axis Y axis ನಿಮಗೆ ಗೊತ್ತು. ಸೊ ಇವಾಗ ಎಕ್ಸ್ ಆಕ್ಸಿಸ್ ಏನು ಕೊಡೋಣ, ಸ್ಟೂಡೆಂಟ್ ನೇಮ್ಸ್ ಅಂತ ಕೊಡೋಣ, ಸ್ಟೂಡೆಂಟ್ ನೇಮ್ಸ್ ಅಂತ ಕೊಡೋಣ. ವೈ ಆಕ್ಸಿಸ್ ಏನು ಕೊಡೋಣ, ಆಪ್ಟೆಂಡ್ ಮಾರ್ಕ್ಸ್, ಅಂದರೆ ಎಷ್ಟು ಮಾರ್ಕ್ಸ್ನ ತೊಗೊಂಡಿದ್ದಾರೆ ಅಂತ. ಓಕೆ, ಪಡೆದ ಅಂಕಗಳು ಅಂತ. ಓಕೆ, ಕೊಟ್ಟು ಇಲ್ಲಿ ಫಿನಿಶ್ ಅಂತ ಇದೆ ಅಲ್ವಾ, ಸೊ ಫಿನಿಶ್ ಅಂತ ಕೊಡಿ. ಆಗ ನಿಮ್ಗೊಂದು ಇಲ್ಲೊಂದು ಚಾರ್ಟ್ ಬರುತ್ತೆ. ಓಕೆ, ಈ ಚಾರ್ಟ್ನ ನೀವು ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಡ್ರ್ಯಾಗ್ ಮಾಡಿ ತೊಗೊಂಡೋಗ್ಬೋದು, ಈ ಥರ ಎಳ್ಕೊಂಡು ತಗೊಂಡು ಹೋಗಬೇಕು. ಓಕೆ, ಇವಾಗ ಈ ಒಂದು ಚಾರ್ಟ್ನು ಕೂಡ ನೀವೇನು ಮಾಡ್ಬೋದು, ಎಡಿಟ್ನ ಮಾಡ್ಬೋದು. ಯಾವ ಥರ ಎಡಿಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವೇನು ಮಾಡ್ತೀರಾ, ಫಸ್ಟು ಈ ಚಾರ್ಟ್ ಮೇಲೆ ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿ ಈ ಥರ ಎಡಿಟ್ ಅಂತನಾದರೂ ಎಡಿಟ್ ಅಂತ ಕೊಡಿ, ಅಥವಾ ಈ ಚಾರ್ಟ್ ಮೇಲೇ ಡಬಲ್ ಕ್ಲಿಕ್ ಕೊಡಬೇಕು. ಓಕೆ, ಡಬಲ್ ಕ್ಲಿಕ್ ಕೊಟ್ಟಾದಮೇಲೆ ನಿಮಗೆ ಎಡಿಟ್ ಮಾಡೋಕ್ಕೆ ಆಪ್ಷನ್ಸ್ಗಳನ್ನ ತೋರಿಸುತ್ತೆ. ಇವಾಗ ಮೇಲ್ಗಡೆ ನಿಮ್ಗೆ ಇಲ್ಲೇನು ಕಾಣ್ತಾ ಇದೆ ಅಲ್ವಾ, ಇದಕ್ಕೆ ಚಾರ್ಟ್ ಟೂಲ್ ಬಾರ್ ಅಂತ ಕರೀತಾರೆ. ಸೊ ಇದರಲ್ಲಿರುವಂತಹ ಆಪ್ಷನ್ಸ್ಗಳನ್ನು ಒಂದೊಂದಾಗಿ ಕಲಿತಾ ಹೋಗೋಣ. ಇವಾಗ ಇವಾಗ ಇಲ್ಲಿ ನೋಡಿ, ನಿಮಗೆ ಇದರಲ್ಲಿ ಇದಕ್ಕೇನಂತಾರೆ, ಈ ಏರಿಯಾಕ್ಕೆ ಏನಂತಾರೆ, ಈ ಏರಿಯಾಕ್ಕೆ ಏನಂತಾರೆ ಅಂತ ಗೊತ್ತಿರಲ್ಲ. ಸೊ ಸ್ಟಾರ್ಟಿಂಗ್ ನೀವು ಕಲಿಬೇಕಾದ್ರೆ ಒಂದೊಂದನ್ನೇ ಆಪ್ಷನ್ಸ್ಗಳನ್ನ ತಿಳಿತಾ ಹೋಗೋಣ. ಮೊದಲಿಗೆ ಏನು ಮಾಡೋಣ, ಇಲ್ಲಿ ಯಾರೋ ಮಾರ್ಕ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಚಾರ್ಟ್ ಏರಿಯಾ ಅಂತ ಕೊಡಿ. ಸೊ ಚಾರ್ಟ್ ಏರಿಯಾ ಅಂತಂದರೆ ಇಲ್ಲಿ ನಿಮಗೆ ಕಾಣ್ತಾ ಇದೆಯಾ, ಇದು ನಿಮಗೆ ಚಾರ್ಟ್ ಏರಿಯಾ ಅಂತ. ಓಕೆ, ನೆಕ್ಸ್ಟ್ ಏನು ಮಾಡ್ತೀರಾ, ಚಾರ್ಟ್ ಅಂತ ಕೊಡಿ. ಚಾರ್ಟ್ ಅಂದರೆ ಏನು, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ, ಇದಕ್ಕೆ ಚಾರ್ಟ್ ಅಂತ ಅಂತಾರೆ. ನೆಕ್ಸ್ಟ್ ಲೆಜೆಂಡ್ ಅಂತ ಕೊಡಿ. ಇಲ್ಲಿ ನೀವೇನು ಯಾವ ಸಬ್ಜೆಕ್ಟ್ಸ್ ತೊಗೊಂಡಿದ್ರಲ್ವಾ, ಇದಕ್ಕೆ ಲೆಜೆಂಡ್ ಅಂತ ಅಂತಾರೆ. ಹಾಗೆ ಮೇನ್ ಟೈಟಲ್, ಮೇನ್ ಟೈಟಲ್ ಅಂದರೆ ಇದು ಇದು ನೈನ್ತ್ ಸ್ಟ್ಯಾಂಡರ್ಡ್ ಅನ್ನೋದು ಸಬ್ ಟೈಟಲು. ಓಕೆ, ಹಾಗೆ ಎಕ್ಸ್ ಆಕ್ಸಿಸ್ ಯಾವುದು, ಎಕ್ಸ್ ಆಕ್ಸಿಸ್ ಟೈಟಲ್ ಏನಿದೆ, ವೈ ಆಕ್ಸಿಸ್ ಯಾವುದು, ವೈ ಆಕ್ಸಿಸ್ ಟೈಟಲ್ ಏನಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. X axis X axis title, Y axis Y axis title. ನೀವು ಎಡಿಟ್ ಮಾಡಬೇಕಾದ್ರೆ ಏನು ಮಾಡ್ಬೋದು, ಇವಾಗ ನೋಡಿ ಇದನ್ನು ಯಾವ ಥರ ಎಡಿಟ್ ಮಾಡೋದಂತ ಹೇಳ್ತೀನಿ. ಇವಾಗ ಜಸ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ, ಈ ಥರ ಕ್ಲಿಕ್ ಮಾಡಿ ನಾವು ಏನಿತ್ತು student performance in Kannada subject ಇತ್ತಲ್ವ, ಸೊ ಜಸ್ಟ್ ನೀವು ಈ ಥರ ಎಡಿಟ್ ಮಾಡ್ಬೋದು. ಸ್ಟೂಡೆಂಟ್ ಪರ್ಫಾರ್ಮೆನ್ಸ್ ಅಂತಲೂ ಅಷ್ಟೇ ಕೊಡ್ಬೋದು, ಕೊಟ್ಟು ಈ ಥರ ಬಿಡಿ. ಓಕೆ, ಇವಾಗ ನಾವು ಇಲ್ಲಿರೋ ಆಪ್ಷನ್ಸ್ನ ಒಂದೊಂದೇ ಕಲಿತಾ ಹೋಗೋಣವಾ. ಇವಾಗ ಇಲ್ಲಿ ನೋಡಿ, ಇಲ್ಲೇನಿದೆ ಚಾರ್ಟ್ ಟೈಪ್ ಇದೆ. ಈಗ ಆಲ್ರೆಡಿ ನಾವು ಕಾಲಮ್ ಚಾರ್ಟ್ ತೊಗೊಂಡಿದ್ದೀವಿ. ಸೊ ಇವಾಗ ಇಲ್ಲಿ ನೋಡಿ ಚಾರ್ಟ್ ಏರಿಯಾ, ಚಾರ್ಟ್ ಏರಿಯಾಕ್ಕೆ ಏನು ಮಾಡೋಣ, ಫಸ್ಟು ಬಾರ್ಡ್ರ್ ಹಾಕೊಳ್ಳೋಣ. ಓಕೆ, ಬಾರ್ಡ್ರ್ ಹಾಕೊಳ್ಳೋಣ. ಇಲ್ಲಿ ನೋಡಿ ಯಾವ ಥರ ಬೇಕು ನಮಗೆ ಬಾರ್ಡ್ರು, ಈ ಥರ ತೊಗೊಳ್ಳೋಣ. ನಿಮಗೆ ಡಾಟ್ ಬೇಕಂದರೆ ಡಾಟಲ್ಲಿ ತೊಗೊಳ್ಳಿ, ಕಲರ್ ಬ್ಲ್ಯಾಕೇ ಇರಲಿ, ವಿಡ್ತ್ ಅದರ ದಪ್ಪ ಎಷ್ಟಿರಲಿ, ಟೆನ್ ಬೇಕಂದರೆ ಟೆನ್, ಟ್ವೆಂಟಿ ಬೇಕಂದರೆ ಟ್ವೆಂಟಿ, ಈ ಥರ ತೊಗೊಳ್ಳಿ. ಇವಾಗ ನಾನು ನಿಮಗೆ ಕಾಣಲಿ ಅಂತ ಸ್ವಲ್ಪ ದಪ್ಪ ತೊಗೊಂಡಿದ್ದೀನಿ. ಸೊ ಇಲ್ಲಿ ಓಕೆ ಅಂತ ಕೊಟ್ಟಾಗ ಇಲ್ಲಿ ನೋಡಿ ನಿಮಗೆ ಕಾಣ್ತಾ ಇದೆಯಾ ಚಾರ್ಟ್ ಏರಿಯಾದು ಬಾರ್ಡರ್ ಲೈನ್ ಏನಾಯಿತು, ದಪ್ಪದಲ್ಲಿ ಬಂತು. ಇವಾಗ ನೆಕ್ಸ್ಟ್ ಏನು ಮಾಡೋಣ, ಚಾರ್ಟ್ ವಾಲಿಗೆ ಚಾರ್ಟ್ ವಾಲಿಗೆ ಬಾರ್ಡ್ರ್ ಕೊಡೋಣ. ಚಾರ್ಟ್ ವಾಲಿಗೆ ಯಾವ ಕಲರ್ ಕೊಡೋಣ, ಗ್ರೇನೇ ಇರಲಿ. ಓಕೆ, ಗ್ರೇ ಇರಲಿ ಅಥವಾ ಸ್ವಲ್ಪ ಬ್ಲ್ಯಾಕ್, ಅದನ್ನು ಕೂಡ ಏನು ಮಾಡೋಣ, ಡಾರ್ಕ್ ಗ್ರೇ ತಗೊಳ್ಳೋಣ. ತೊಗೊಂಡು ಅದ್ರದ್ದು ವಿಡ್ತ್ ಏನು ಮಾಡೋಣ, ಟೆನ್ ಇಡೋಣ. ಟೆನ್ ಇಟ್ಟು ಓಕೆ ಕೊಡಿ. ಅವಾಗ ನೋಡಿ ಇಲ್ಲಿನೂ ಕೂಡ ಏನಾಯಿತು, ಚಾರ್ಟ್ ವಾಲಿಗೆ ಬಾರ್ಡ್ರ್ ಬಂತಲ್ವ. ಸೊ ಕಲರ್ ಯಾವ ಥರ ಕೊಡೋದು ಅಂತ ನೋಡೋಣ. ಓಕೆ, ಫಸ್ಟ್ ಏನು ಮಾಡೋಣ, ಈ ಚಾರ್ಟ್ಗೆ ಕೊಡೋಣ. ಚಾರ್ಟ್ಗೆ ಕಲರು, ಚಾರ್ಟ್ ವಾಲ್ಗೆ ಇಲ್ಲಿ ಏರಿಯಾ ಅಂತ ಕಾಣ್ತಾ ಇದೆ ಅಲ್ವಾ, ಸೊ ಇಲ್ಲಿ ಕಲರ್ ಅಂತ ಇದೆ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ ಕೊಡಿ. ಸ್ವಲ್ಪ ನಾವು ಈ ಥರ ಕೊಡೋಣ. ಓಕೆ, ಕೊಟ್ಟ ಮೇಲೆ ಓಕೆ ಅಂತ ಕೊಡಿ. ಅವಾಗೇನಾಯಿತು, ಇದಕ್ಕೆ ಕಲರ್ ಆಯಿತು. ಇವಾಗ ಚಾರ್ಟ್ ಏರಿಯಾಕ್ಕೆ ಕಲರ್ ಕೊಡಬೇಕಂತಂದರೆ ಚಾರ್ಟ್ ಏರಿಯಾಕ್ಕೆ ಹೋಗಿ ಅಲ್ಲಿ ನೀವು ಕಲರ್ನ ಕೊಡಬೇಕು. ಓಕೆ, ಈ ಥರ ಚಾರ್ಟ್ ಏರಿಯಾಕ್ಕೆ ಬನ್ನಿ, ಬಂದು ಅಲ್ಲಿ ನೀವು ಕಲರ್ಸ್ನ ಕೊಡಿ. ನಿಮಗೆ ಯಾವ ಕಲರ್ ಬೇಕೋ ಆ ಕಲರ್ನ.
ಓಕೆ ಕೊಡಿ. ಆಗೇನಾಯಿತು, ಚಾರ್ಟ್ ಏರಿಯಾಕ್ಕೆ ಕಲರ್ ಬಂತು. ಗೊತ್ತಾಯ್ತಲ್ವಾ ಯಾವ ಥರ ಕಲರ್ನ ಕೊಡೋದು ಅಂತ. ಇವಾಗ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಏನಿದೆ, ಡಾಟಾ ರೇಂಜಸ್ ಆಲ್ರೆಡಿ ನೀವು ಸೆಲೆಕ್ಟೆಡೇ ಇದೆ. ಹಾಗೆ ಟೈಟಲ್ಸ್ ಕೂಡ ನೀವು ಆಲ್ರೆಡಿ ಕೊಟ್ಟಿದ್ದರೆ ಇಲ್ಲೇನಾದರೂ ನೀವು ಕೊಡಬೇಕಂತಂದರೆ ಇನ್ನೊಂದ್ಸಲ ಇಲ್ಲಿ ಕ್ಲಿಕ್ ಮಾಡಿ ನೀವು ಚೇಂಜಸ್ ಕೂಡ ಮಾಡ್ಬೋದು ಅಥವಾ ಇದನ್ನೇ ಕೂಡ ಇಡ್ಬೋದು. ಓಕೆ, ಇವಾಗ ನೆಕ್ಸ್ಟ್ ಏನಿದೆ, ಲೆಜೆಂಡ್ ಅಂತಂದರೆ ಇಲ್ಲಿ ಕನ್ನಡ ಇದೆ ಅಲ್ವಾ, ಇದು ಬೇಕು ಅಂತಂದರೆ ಕಾಣಿಸ್ಬೇಕು ಅಂತಂದರೆ ಈ ಥರ ಕ್ಲಿಕ್ ಮಾಡಿ ಅದು ಹೋಗುತ್ತೆ, ಇಲ್ಲ ಮತ್ತೆ ಬೇಕಂತಂದರೆ ಮತ್ತೆ ಕೊಡಿ. ಓಕೆ, ಇವಾಗ ಇಲ್ಲಿ ನೋಡಿ, ಇಲ್ಲೇನು ಕಾಣ್ತಾ ಇದೆ, ಹಾರಿಜಾಂಟಲ್ ಅಂತ ಕಾಣ್ತಾ ಇದೆ ಅಲ್ವಾ. ಇಲ್ಲಿ ಗ್ರಿಡ್ಸು, ಇಲ್ಲೇನು ಗ್ರಿಡ್ಸ್ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ನೋಡಿ ಇವಾಗ ನಾನು ಇಲ್ಲಿ ನೋಡಿ, ಇಲ್ಲಿ ಗ್ರಿಡ್ಸ್ ಅಂದರೆ ಲೈನ್ ಕಾಣ್ತಾ ಇದೆ ಅಲ್ವಾ, ಇದು ಬೇಕಂದರೆ ಕೊಡಿ, ಇಲ್ಲಾಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಆಗೇನಾಗುತ್ತೆ, ಇದು ಹೋಗುತ್ತೆ. ಇದು ಕೂಡ ಸೇಮ್, ಇದು ವರ್ಟಿಕಲ್ ಲೈನ್, ಈ ಥರ ಉದ್ದ ಉದ್ದ. ಓಕೆ, ಇದನ್ನು ಹೋಗಬೇಕಪ್ಪ ಅಂತಂದರೆ ಇದನ್ನು ಕೊಡಿ, ಆಗೇನಾಗುತ್ತೆ, ಇದು ಲೈನ್ಸ್ಗಳೆಲ್ಲ ಕಾಣೆ ಆಗುತ್ತೆ. ಇವಾಗ ಇಲ್ಲಿ ಎಕ್ಸ್ ಆ್ಯಕ್ಸಿಸ್, ವೈ ಆ್ಯಕ್ಸಿಸ್ ಮತ್ತು ಆಲ್ ಆ್ಯಕ್ಸಿಸ್ ಅಂತ ಇದೆ. ಸೊ ಎಕ್ಸ್ ಆ್ಯಕ್ಸಿಸಲ್ಲಿ ನೀವು ಯಾವ ಥರ ಎಡಿಟ್ ಮಾಡೋದು ಅಂತಂದರೆ ಅದಕ್ಕೆ ಫಾಂಟು ಫಾಂಟ್ ಕಲರ್ನ ಕೊಡಬೇಕು. ಇವಾಗ ನೋಡಿ ಬೋಲ್ಡ್ ಮಾಡೋಣ, ಬೋಲ್ಡ್ ಮಾಡಿ ಟೆನ್ ಪಾಯಿಂಟ್ ಫೈವ್ ಕೊಡೋಣ. ಓಕೆ ಕೊಟ್ಟರೆ ಇಲ್ಲೇನಾಯಿತು, ಇವೆಲ್ಲ ಬೋಲ್ಡ್ ಆಯ್ತಲ್ವಾ. ಸೊ ಈಗ ವೈ ಆ್ಯಕ್ಸಿಸ್ದು ವೈ ಆ್ಯಕ್ಸಿಸ್ದು ಏನು ಮಾಡೋಣ, ನಾವು ಬೋಲ್ಡ್ ಕೊಟ್ಟು ಈ ಥರ ಟೆನ್ ಪಾಯಿಂಟ್ ಫೈವ್ ಕೊಟ್ಟು ಓಕೆ ಅಂತ ಕೊಡೋಣ. ಇಲ್ಲಿ ಕೂಡ ಏನಾಯಿತು, ಬೋಲ್ಡ್ ಆಯಿತು. ಹಾಗಾದರೆ ಇವುಗಳೆಲ್ಲ ಯಾವ ಥರ ನಾವು ಎಡಿಟ್ ಮಾಡೋದಪ್ಪ ಅಂತಂದರೆ ಜಸ್ಟ್ ಇದ್ರ ಮೇಲೆ ಈ ಥರ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಕಾಣ್ತಾ ಇದೆ ಅಲ್ವಾ ಫಾರ್ಮೆಟ್ ಸೆಲೆಕ್ಷನ್ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಬೋಲ್ಡ್ ಬೇಕಂದರೆ ಈ ಥರ ಬೋಲ್ಡ್ ಕೊಡಿ, ಬೋಲ್ಡ್ ಕೊಟ್ಟು ಓಕೆ ಅಂತ ಕೊಡಿ. ಅದೇ ಥರ ನೀವೇನು ಮಾಡಬೇಕು, ಇವುಗಳನ್ನೂ ಕೂಡ obtained marks, student performance, nine standard ಇದಕ್ಕೂ ಕೂಡ ನೀವೇನು ಮಾಡ್ತೀರಾ, ಅಪ್ಲೈ ಮಾಡ್ತೀರಾ. ಈಗ ನಿಮಗೆ ಈ ಈ ಒಂದು ಇವಾಗ ಹೇಮಾ ಅನ್ನೋರ್ ಮಾರ್ಕ್ಸ್ ಎಷ್ಟಿದೆ ಅಂತ ಇಲ್ಲಿ ನಿಮಗೆ ಮಾರ್ಕ್ಸ್ ಕಾಣಬೇಕಪ್ಪ ಅಂತಂದರೆ ಅದನ್ನು ಯಾವ ಥರ ಹಾಕೋದು ಅಂತ ಹೇಳ್ಕೊಡ್ತೀನಿ. ಓಕೆ, ಇಲ್ಲೇನು ಮಾಡ್ತೀರಾ, ಇನ್ಸರ್ಟಿಗೆ ಹೋಗ್ತೀರಾ. ಇನ್ಸರ್ಟಿಗೆ ಹೋಗಿ ಇಲ್ಲಿ ಡೇಟಾ ಲೇಬಲ್ಸ್ ಅಂತ ಇದೆ. ಸೊ ಡೇಟಾ ಲೇಬಲ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಶೋ ವ್ಯಾಲ್ಯೂ ಆ್ಯಸ್ ನಂಬರ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಓಕೆ ಅಂತ ಕೊಡಿ. ಆಗ ನಿಮಗಿಲ್ಲಿ ಮಾರ್ಕ್ಸ್ ಕೂಡ ಬರುತ್ತೆ. ನಿಮಗೆ ಇಲ್ಲಿ ನಿಮಗೆ ಈ ಒಂದು ಚಾರ್ಟಲ್ಲಿ ನಿಮಗೆ ಹೆಲ್ಪ್ ಆಗದೇ ಇದ್ದರೂ ಮುಂದೆ ಬರುವಂತಹ ಪೈ ಚಾರ್ಟ್ ಅಂತ ಏನು ಇದ್ದಾವೆ, ಬಾರ್ ಚಾರ್ಟ್, ಇದಕ್ಕೆಲ್ಲ ನಿಮಗೆ ಈ ಮಾರ್ಕ್ಸ್ಗಳು ಕೊಟ್ಟೆ ಅಂದರೆ ಬೇಗ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನೀವೇನು ಮಾಡ್ತೀರಾ, ಕಲ್ತಿರುವಂಥ ಎಲ್ಲ ಒಂದು ಚಾರ್ಟ್ಗೆ ಬೇಕಂತ ಆಪ್ಷನ್ಸ್ಗಳನ್ನು ಹಾಗೆ ಈ ಚಾರ್ಟ್ ಟೂಲ್ ಬಾರಲ್ಲಿರುವಂಥ ಆಪ್ಷನ್ಸ್ಗಳನ್ನು ನಿಮ್ಮ ಒಂದು ಮಾರ್ಕ್ಶೀಟ್ಗೆ ಅಪ್ಲೈ ಮಾಡಿ ಅಪ್ಲೈ ಮಾಡಿ ನೀವು ಕೂಡ ಇದೇ ರೀತಿ ಒಂದು ಚಾರ್ಟ್ನ ಕ್ರಿಯೇಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.